ಕರ್ನಾಟಕ ರಾಜ್ಯ ಯಾದವ ಗೊಲ್ಲ ಸಮಾಜದ ಬೃಹತ್ ಸಮಾವೇಶಕ್ಕೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ನೀಡಿದರು. ಬಳಿಕ ಶ್ರೀಕೃಷ್ಣನ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅನಾವರಣಗೊಳಿಸಿದರು. ಈ ವೇಳೆ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕರಾದ ಗಣೇಶ್ ಹುಕ್ಕೇರಿ, ರಾಜು ಕಾಗೆ, ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ, ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಹಾಗೂ ಕೃಷ್ಣ ಯಾದವಾನಂದ ಸ್ವಾಮೀಜಿ, ಸಂಪದನಾ ಸ್ವಾಮೀಜಿ, ಶಾಂತವೀರ ಮಹಾಸ್ವಾಮೀಜಿ, ಆಡುಮಠಾನಂದ ಸ್ವಾಮೀಜಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಚಿತ್ರದುರ್ಗ ಬೋವಿ ಗುರುಪೀಠ ಗೌರವಾನ್ವಿತ ಎಲ್ಲ ಸ್ವಾಮೀಜಿಗಳಿಗೂ ಸಹಿತ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿ.
ಬಳಿಕ ಸಿದ್ದರಾಮಯ್ಯ, ಹಿಂದುಳಿದ ವರ್ಗದವರು, ದಲಿತರು, ಅಲ್ಪಸಂಖ್ಯಾತರು ಶಿಕ್ಷಣ ಕ್ಷೇತ್ರದಲ್ಲಿ ಮುಂದೆ ಬರಬೇಕು.
ಶೂದ್ರರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ. ಸಮಾಜದಲ್ಲಿ ವರ್ಣ ವ್ಯವಸ್ಥೆಯಲ್ಲಿ
ಶಿಕ್ಷಣ, ಸಂಘಟನೆ, ಹೋರಾಟ ಎಂಬ ಮೂರು ಮಂತ್ರಗಳನ್ನು ಪಠಿಸುವ ಮೂಲಕ ಅಸಮಾನತೆ ಹೋಗಲಾಡಿಸಬೇಕು.
ಮೂರು ವರ್ಣಗಳಿದ್ದಾವಲ್ಲ,
ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದವರಿಗೆ ಇಂದು ಸ್ವಾತಂತ್ರ್ಯ ಲಭಿಸಿದ್ದು ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು.
ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು.
ಹಿಂದುಳಿದವರಿಗೆ ರಾಜಕೀಯ ಪ್ರಜಾಪ್ರಭುತ್ವ ದೊರೆತಿದೆ.
ಶೂದ್ರ ಬಿಟ್ಟು ಉಳಿದವರೆಲ್ಲ ಮೇಲ್ಗಡೆ ಇರೋರೆಲ್ಲ ಅವರಿಗೆ ಕಲಿತಕ್ಕಂಥ ಅವಕಾಶಗಳಿಲ್ಲ.
ಆದರೆ ಆರ್ಥಿಕ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕರೆ ಮಾತ್ರ ಸಮ ಸಮಾಜ ನಿರ್ಮಾಣ ಸಾಧ್ಯ ಎಂದರು.
ಇವ್ರಿಗೆ ಕಲಿಯೋ ಅವಕಾಶ ಇರಲಿಲ್ಲ. ಯಾರಿಗೆ ವಿದ್ಯೆ ಕಲ್ತರು, ಯಾರಿಗೆ ಅವಕಾಶ ಸಿಕ್ತು ಆಸ್ತಿ ಗಳಿಸ್ಲಿಕ್ಕೆ, ಅವರೆಲ್ಲರೂ ಕೂಡ ಮುಂದುವರೆದು ಬಿಟ್ರು. ಯಾರಿಗೆ ಆಸ್ತಿ ಗಳಿಸ್ಲಿಕ್ಕೆ ಅವಕಾಶ ಇರಲಿಲ್ಲ, ಯಾರಿಗೆ ವಿದ್ಯೆ ಕಲೀಲಿಕ್ಕೆ ಅವಕಾಶ ಇರಲಿಲ್ಲ, ಅವರೆಲ್ಲ ಹಿಂದುಳಿದು. ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಎಲ್ಲ ಜನರ ವಿಮೋಚನೆ ಆಗಬೇಕು ಅಲ್ವಾ? ಯಾರದು ಬರೀ ನಮ್ದೊಂದು ವಿಮೋಚನೆ ಆದ್ರೆ ಸಾಲದು, ಅಥವಾ ದಲಿತರ ವಿಮೋಚನೆ ಆದ್ರೆ ಸಾಲದು, ಅಲ್ಪಸಂಖ್ಯಾತರ ವಿಮೋಚನೆ ಆದ್ರೆ ಸಾಲದು. ಯಾರ್ಯಾರು ಹಿಂದುಳಿದಿದ್ದಾರೆ, ಯಾರಿಗೆ ಅವಕಾಶಗಳು ಹೀಗೆ ಸಿಕ್ಕಿಲ್ಲ, ಅವರೆಲ್ಲರೂ ಹೋಗ್ಬೇಕು. ಇದ್ರ ಜೊತೆಗೆ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು ಕೂಡ ಅವ್ರಿಗೂ ಅವಕಾಶಗಳು ಸಿಕ್ಕಬೇಕು ಅಂತಕ್ಕಂಥ ಹೋರಾಟವನ್ನ ನಾವು ಮಾಡಬೇಕಾಗ್ತದೆ.
ವಿಶೇಷವಾಗಿ
ಸತೀಶ್ ಜಾರಕಿಹೊಳಿ ಬೇರೆ ಬೇರೆ ಹೆಸರುಗಳಲ್ಲಿ ವಿಂಗಡಣೆಯಾಗಿದ್ದ ಯಾದವರು ಶ್ರೀಕೃಷ್ಣನ ಭಕ್ತರು ಒಂದಾಗಿರುವುದು ಸಂತಸದ ಸಂಗತಿಯಾಗಿದ್ದು, ಅವರು ಸಾಮಾಜಿಕ ಹಾಗೂ ರಾಜಕೀಯವಾಗಿ ಜಾಗೃತರಾಗಬೇಕು ಎಂದರು.
ಎಲ್ಲ ಮೇಲೆ ಬರಲಿಕ್ಕೆ ಇಂಥ ಸಮಾವೇಶ ಬಹಳ ಅವಶ್ಯಕತೆ ಇದೆ. ಹೇಳ್ತಾ ಇದ್ರಿ, ಈ ಮಾಡ್ತಾ ಇದ್ದೀವಿ, ಮುಂದಿನ ಸಲ ಬೇರೆ ಜಿಲ್ಲೆಯಲ್ಲಿ ಮಾಡ್ತಾ ಅಂತ ಹೇಳ್ತಾ ಇದ್ರೆ ಬಹಳ ಒಳ್ಳೆಯ ತಾವು ಕೆಲಸ ಮಾಡ್ತಾ ಇದ್ರಿ. ಪ್ರತಿ ಜಿಲ್ಲೆಯಲ್ಲಿ ಹೋಗಿ ಈ ಸಮುದಾಯನ ಜಾಗೃತಿ ಮಾಡುವಂಥ ಅವಶ್ಯಕತೆ ಎಲ್ಲ ಸಮುದಾಯ ಮುಖಂಡರ ಮೇಲೆ ಇದೆ. ವಿಶೇಷವಾಗಿ ತಾವು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ.